ತಾನೇ ಹೋಗಿ ಅಂತ ಹೇಳಿ ಕಳಿಸಿ ಮಮ್ಮ ಎಂದ ಮುದ್ದು ಮುದ್ದಾಗಿ. ಆಯಿತು ಚೋಟ ರಾವಣ್ ಎಂದವಳು ನಗುತ್ತಾ ಮಗನೊಂದಿಗೆ ಮಾತಾಡೋದು ನೋಡಿದ ರಮಣಕಾಂತ್, ಚೋಟು ಹಾಗಾದ್ರೆ ನಿನ್ನ ಪಪ್ಪ ಬರೋದು ಲೇಟ್ ಆಗಲ್ಲ ಬಿಡು, ಹೇಗಿದ್ರು ನಿನ್ನ ಮೊಮ್ಮ ಒಂದು ಕಡೆ ನಿನ್ನ ಬಿ ಎಂ ಮತ್ತೊಂದು ಕಡೆ ಜೊತೆಯಾಗಿ ಹುಡುಕ್ತಾ ಇದ್ದಾರಲ್ಲ ನಿನ್ನ ಪಪ್ಪನ ಎಂದರು ರಮಣಕಾಂತ್. ಅವ್ರಿಗೆ ಇನ್ನೂ ಸಂಕಟವಿತ್ತು, ಮಗಳು ಮತ್ತಷ್ಟು ಕಲ್ಲು ಹೃದಯ ಮಾಡಿಕೊಂಡು ತಪ್ಪು ಮಾಡ್ತಾ ಇದ್ದಾಳಲ್ಲ ಎಂದು. ನಂಗೆ ಗೊತ್ತು ಅಪ್ಪ, ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ, ಆದರೆ ನಾನಂತೂ ಈಗಲೇ ನಿಮಗೆ ನಿಮ್ಮ ಅಳಿಯನನ್ನು ಕ್ಷಮಿಸಿದ್ದೀನಿ, ಚೋಟು ಹುಟ್ಟುಹಬ್ಬಕ್ಕೆ ವಿರಾಟ್ ಸರ್ಗೆ ಗಿಫ್ಟಾಗಿ ಕೊಡ್ತೀನಿ ಅಂತ ಗುಟ್ ಬಿಟ್ಕೊಡಲ್ಲ. ನೀವೆಲ್ಲ ಸೇರಿ ನನ್ನ ಕಾಡಿದ್ದೀರಾ ಅಲ್ವಾ, ಈಗ ನಾನು ನಿಮ್ಮನ್ನೆಲ್ಲ ಕಾಡ್ತೀನಿ, ಇನ್ನೇನೋ ಇಶ್ಯೂ ಆಗೋಗುತ್ತೆ, ಆಮೇಲೆ ಚೋಟು ಹುಟ್ಟಿದಬ್ಬ ಇನ್ನೊಂದು ವಾರ ಕಾಯಬೇಕು ಅಷ್ಟೆ ಎಂದುಕೊಂಡು, ಅಪ್ಪ ಅಪ್ಪ ಆಗೋ ಟೈಮ್ಗೆ ಆಗುತ್ತೆ ಅಲ್ಲ, ಯಾರು ಯಾವಾಗ ಬರಬೇಕು ಹೇಗೆ ಬರಬೇಕು ಅಂತ ರಾಯರು ನಿರ್ಧಾರ ಮಾಡ್ತಾರೆ, ನೀವು ಆರಾಮಾಗಿ ತಿಂಡಿ ಮಾಡಿ ಅಂಗಡಿ ತೆರೀರಿ ಎಂದವಳು, ಚೋಟು ನಡಿ ತಿಂಡಿ ಮಾಡಿವಂತೆ ಎಂದು ಮಗನನ್ನು ಕರ್ಕೊಂಡು ಹೋದ್ಲು. ಅವಳನ್ನು ಗುರಾಯಿಸುವ ರಮಣಕಾಂತ್, ಇವರಿಬ್ಬರು ಜಗಳದಲ್ಲಿ ನನ್ನ ಚೋಟ ರಾವಣ್ ಒದ್ದಾಡ್ತಾ ಇದ್ದಾನೆ, ಅಳಿಯಂದ್ರು ಯಾಕಿಷ್ಟು ತಾಳ್ಮೆಯಿಂದಿದ್ದಾರೋ, ಅವ್ರಿಗಾದ್ರೂ ಹೇಳೋ ಚಾನ್ಸ್ ಇತ್ತಲ್ವಾ, ಯಾಕೆ?